ಹಾಗಾಗಿ ಮತ್ತು ನೀವು ಪಕ್ಷದ ವಿಚಾರವೇ ಇಲ್ಲ. ಯಾವತ್ತು ಇಂಥ ಸಾಧನ ಸಮಾವೇಶಗಳನ್ನ ಒಂದು ಪಕ್ಷದ ಬ್ಯಾನರಲ್ಲಿ ಮಾಡ್ತಾಯಿದ್ರು ಮೊದಲು. ಹೌದು, ನಮ್ಮ ಪಕ್ಷಕ್ಕೆ ರಾಜ್ಯದ ಜನ ಅಧಿಕಾರ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಇದು ಮಾಡೋಕ್ಕೆ ಮುಂಚೆ ಎಲ್ಲ ಪಕ್ಷಗಳ ಮುಖಂಡರುಗಳನ್ನು ಕರೆದು ಒಂದು ಸಭೆ ಮಾಡಿ ಅವರನ್ನು ವಿಶ್ವಾಸಕ್ಕೆ ತೊಗೊಂಡು ಇದನ್ನು ಮಾಡಬೇಕಾಗುತ್ತೆ ಹೊರತು ಸುಮ್ಮನೆ ಜನಕ್ಕೆ ಹೇಳ್ಕೊಳ್ಳೋವಂಥದ್ದು. ಯಾಕಂದ್ರೆ ನಿಮಗೂ ಬಿ ಜೆ ಪಿಯವ್ರಿಗೂ ವ್ಯತ್ಯಾಸವೇ ಇಲ್ಲ ಬಿಡಿ. ಇವಾಗ ಬಿ ಜೆ ಪಿಯವ್ರಿಗೂ ನಿಮಗೂ ವ್ಯತ್ಯಾಸವೂ ಇಲ್ಲ. ಅವ್ರೇನೇನೋ ಹೇಳ್ತಾವ್ರು ಇವತ್ತು, ಅದೆಲ್ಲ ಅದೆಲ್ಲ ಯಾರು ಒಪ್ಪಲ್ಲ. ಅದನ್ನು ಒಂದು ವಿಚಾರ ಹೇಳ್ತೀನಿ, ನಿಮಗೂ ಬಿ ಜೆ ಪಿಯವ್ರಿಗೂ ತಮಗೂ ಎಲ್ಲ ಗೊತ್ತಿದೆ. ನಾನು ಕೂಡ ಬಿ ಜೆ ಪಿಲೇ ಇದ್ದವನು, ಸರ್ಕಾರ ಥರ ಶ್ರಮ ಮಾಡಿದವನು ನಾನು, ಯಡಿಯೂರಪ್ಪನವ್ರ ಸರ್ಕಾರ. ನಾನು ಯಡಿಯೂರಪ್ಪನವರು ಗಣಿ ಯಾವುದು ಜಿಂದಾಲ್ದು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಔಟ್ರೇಟ್ ಸೇಲ್ಗೆ ರೆಸೊಲ್ಯೂಷನ್ ಮಾಡಿಬಿಟ್ರು ಕ್ಯಾಬಿನೆಟಲ್ಲಿ. ಇದನ್ನು ನಾನು ಇಲ್ಲೇ ಮೈಸೂರು ಮೀ ಪ್ರೆಸ್ನವ್ರ ಹತ್ರನೇ ಫಸ್ಟ್ ಮಾತಾಡಿ ಅದನ್ನು ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಹೇಳಿ ಬೆಂಗಳೂರಲ್ಲಿ ನಾನು ಪ್ರೆಸ್ ಮೀಟಿಂಗ್ ಮಾಡಿ ಡೆಲ್ಲಿಗೆ ಹೋದೆ. ನಾನು ಡೆಲ್ಲಿಲಿ ಎಲ್ಲ ಲೀಡರ್ಸ್ಗಳು ವಿಸ್ತಾರ ಮಾಡಿದ್ಮೇಲೆ ಶಾ ಅವರು ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟರು, ಕನ್ಫರ್ಮೇಷನ್ ಮೀಟಿಂಗ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಕನ್ಫರ್ಮ್ ಮಾಡಬೇಡಿ ಅಂತೇಳಿ. ಅಲ್ಲಿ ತನಕ ಹೋಗಿ ಅದನ್ನು ನಿಲ್ಲಿಸಿದ್ದು ನಾವು. ನೀವೇನು ಮಾಡಿದ್ರಿ ಸಿದ್ದರಾಮಯ್ಯ? ಈ ಮೂರು ತಿಂಗಳಲ್ಲಿ ಏನು ಮಾಡಿದ್ರಿ? ಮಾರಿದ್ರಿ, ನೀವು ಮಾರಿದ್ರಿ. ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ twenty five lakhs each acre kick back ತೊಗೊಂಡು ನಿಮ್ಮ ಸರ್ಕಾರ ಮಾರ್ತು. ಅದು ಎಷ್ಟು ನೀತಿವಂತರಪ್ಪ ನೀವು, ಎಷ್ಟು ನೀತಿವಂತರು ನೀವು. ರೆಡ್ಡಿಗೂ ನಿಮಗೂ ಏನು? ರೆಡ್ಡಿನೂ ಜೈಲಲ್ಲವನೇ ಈಗ, ರೆಡ್ಡಿ ಜೈಲಲ್ಲಿದ್ದಾನೆ, ಜನಾರ್ದನ್ ರೆಡ್ಡಿ. ನಿಮಗೂ ರೆಡ್ಡಿಗೂ ಏನು ವ್ಯತ್ಯಾಸ ಇದೆ? ಮೂರು ಸಾವಿರದ ಆರುನೂರ ಅರವತ್ತು ಏ ನಮ್ದೇನಿಲ್ಲ ರೀ ಇದರಲ್ಲಿ, ಯಡಿಯೂರಪ್ಪ ಆಗಲೇ ರೆಸೊಲ್ಯೂಷನ್ ಮಾಡಿಬಿಟ್ಟಿದ್ರು ಅವ್ರ ಸರ್ಕಾರ, ನಾವು ಅದನ್ನು ಜಾರಿ ಮಾಡಿದ್ವು ಅಂತ ಹೇಳಿದ್ರಿ ನೀವು. ಅದಕ್ಕೆ ಇದೇನ್ರಿ, ಯಾಕೆ ಇದನ್ನು ಬಿ ಜೆ ಪಿ ಕೇಳ್ತಾ ಇಲ್ಲ? ಯಾಕೆ ನೀವು ರೆಡಿ ಮಾಡಿದ್ರಿ ಇದು ಮಾರಕ್ಕೆ, ಅಡ್ವಾನ್ಸು ತೊಗೊಂಬಿಟ್ಟಿದ್ರಿ, ಬಟ್ ನಮ್ಮಂಥವ್ರು ಯಾರೋ ಮಧ್ಯೆ ಬಂದು ಅದನ್ನು ಸ್ಟಾಪ್ ಮಾಡಿದ್ರು. ಈಗ ನಿಮ್ಮ ಸಾಕ್ಷಿ ಇಟ್ಕೊಂಡು ಅವ್ರು ಮಾರ್ತಾವ್ರೆ, ಮಾರ್ ಮಾರಿದ್ರು ಮಾರುತ್ತಾರೆ. ಎಲ್ರಿ ಇದು ಎಲ್ಲ ಪಾರ್ಟಿಯವರು ಸೇರಿ ಈ ಈ ಧೂಳಿಪಟ ಮಾಡ್ತಾ ಇದ್ರಲ್ಲ ಕರ್ನಾಟಕ ರಾಜ್ಯ ಸರ್ಕಾರನ. ಎಂತೆಂಥ ಪುಣ್ಯಾತ್ಮರು ಇಲ್ಲಿ ಬಂದು ಹೋದ್ರು. ನೀವು ಯಾರು ಹಳ್ಳಿಗಳಿಗೂ ಹೋಗಲ್ಲ, ಜನಗಳ ಹತ್ರನೂ ಮಾತಾಡಲ್ಲ. ಮುಖ್ಯಮಂತ್ರಿ ಬಿಡಿ ಹೆಲಿಕಾಪ್ಟರ್ ಬರ್ತಾರೆ ಹೋಗ್ತಾರೆ, ಮನೆ ತಾವು ಜನ ನೋಡೋಕ್ಕಾಗಲ್ಲ ನಿಮ್ಮನ್ನು, ಮೈಸೂರಿಗೆ ಬಂದರು ನಿಮ್ಮನ್ನು ನೋಡೋಕ್ಕಾಗಲ್ಲ, ಬರ್ತೀರಾ ಹಿಂಗೆ ಹಾರ್ತೀರಾ ನೀವು ನಾಟಕ. ಮತ್ಯಾವ ಸೀಮೆ ಸಮಾವೇಶ ಮಾಡ್ತಾಯಿದ್ದೀರಿ ನೀವು? ಜನರ ವಿಶ್ವಾಸನೇ ಕಳ್ಕೊಂಡಿರೋರು ನೀವು ಇವತ್ತು. ಜನರ ವಿಶ್ವಾಸನೇ ಕಳ್ಕೊಂಡಿರುವಂಥ ಸರ್ಕಾರ ಜನಾದೇಶ ಜನಸಮಾವೇಶ ಏನು ಮಾಡ್ತೀರ? ಹಾಗಾಗಿ ದಯಮಾಡಿ ಹೇಳಬೇಕು ಇದೆಲ್ಲ ಏನೇನು ಮಾಡಿದ್ದೀವಿ ಅಂತಕ್ಕಂಥದ್ದು. ಅದರ್ವೈಸ್ ಇವೆಲ್ಲ ಬೂಟಾಟಿಕೆ, ಸುಳ್ಳು, ಬರೇ ಸುಳ್ಳು ಸುಳ್ಳು ಹೇಳ್ತಾನೆ ಹೋಗ್ತಾ ಇದೆ. ಬಿ ಜೆ ಪಿಯವರು ಸುಳ್ಳು ಹೇಳೇ ಸುಳ್ಳು ಹೇಳೇ ಮನೆಗೆ ಹೊಟ್ಟೋದ್ರು. ನೀವು ಅದೇ ಸುಳ್ಳು ಹೇಳಿ ಹೇಳಿ ಮನೆಗೆ ಹೋಗ್ತೀರಿ. ನೀವು ಇನ್ನೇನಾದ್ರು ಇದ್ದದ ಸರ್?
ಸರ್, ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಬೆಂಗಳೂರೆಲ್ಲ ಮಳೆ ಬಂದು ನಿನ್ನೆ ಫುಲ್ ನಿನ್ನೆ ರಾತ್ರಿ ಎಲ್ಲ ಮಳೆ ಬಂದು ಬೆಂಗಳೂರಿಗರು ಪರದಾಡ್ತಾ ಇದ್ದಾರೆ.
ಹಾಂ ಹಾಂ
ಇಡೀ ಬೆಂಗಳೂರು ಜಲಾವೃತ ಆಗಿದೆ. ಇನ್ನೊಂದ್ ಕಡೆ ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಯಾವ ಯಾವ ಗ್ರೇಟರ್ ಇಲ್ಲ. ಈ ಗ್ರೇಟರ್ ಬೆಂಗಳೂರು ಮಾಡಿದ್ಯಾತಕ್ಕೆ? ನಮ್ಮ ಶಿವಕುಮಾರನ್ಗೆ ಹೇಳ್ಕೊಡ್ಬೇಕಾ? ಗ್ರೇಟರ್ ಬೆಂಗಳೂರಲ್ಲಿ ಸೈಟ್ ಬೆಲೆ ಮೂರು ಪಟ್ಟು ಜಾಸ್ತಿ ಆಯ್ತು ಈಗ. ಇಲ್ಲಿ ಮೈಸೂರು ಗ್ರೇಟರ್ ಮೈಸೂರು ಮಾಡೋಕ್ಕೆ ಹೋದರು, ಇಲ್ಲಿ ವ್ಯಾಪಾರ ಸರಿಯಾಗಿ ಆಗಲಿಲ್ಲ. ಹಾಂ, ಅದಕ್ಕೆ ಅದು ಸ ತಕ್ಷಣಕ್ಕೆ ನಿಲ್ಲಿಸೋರು, ಅದು ಹೋಯ್ತದೆ. ಏನಾಗಿದೆ, ಇಡೀ ರಾಜ್ಯನೇ ಇವತ್ತು ರಿಯಲ್ ಎಸ್ಟೇಟ್ ಕೈಗಳು ಹೊಟ್ಟೋಗಿದೆ. ಕತೆ ಇಡೀ ರಾಜ್ಯನೇ ಹೇಗೆ ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಟಾಟಾ ಬಿರ್ಲಾಗಳಿಗಿರಿದ್ರು, ದುಡ್ಡಿರೋರ್ನ ವ್ಯಾಪಾರಿಗಳನ್ನ ನಾವು ಭಾರತದ ಸ್ವಾತಂತ್ರ್ಯ ಭಾರತದ ಆಡಳಿತದ ಒಳಕ್ಕೆ ಬಿಟ್ಕೊಡಲ್ಲ ಅಂದ್ರು ಅವರು. ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತಂದರೆ the political power and the money power should not sail together, it is dangerous to democracy. ಇವತ್ತೇನಾಗಿದೆ, ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಹೇಳಿದಂಥ ಮಾತು ಇವತ್ತು ಸತ್ಯ ಆಗ್ತಾ ಇದೆ. ಮಂತ್ರಿಗಳು ರಿಯಲ್ ಎಸ್ಟೇಟೇ, ಪೊಲೀಸ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನಿಮ್ಮದೇ ಸಮಾಜ. ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು. ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನ ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ, ಐವತ್ತು ಕೋಟಿ ಅವನಿಗೆ ಇದ್ಕೊಡ್ಬೇಕಂತ ಪರಿಹಾರನ, ಮಾನ ಮಾನ ಹೋಗ್ಬಿಟ್ಟಿದೆ ಅಂತ ಅಂತ. ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ. ಹಾಂ,
ಸಿಎಂ ಬಹಳ ಕಾನ್ಫಿಡೆನ್ಸ್ ಇದ್ದಾರೆ, ಗ್ಯಾರಂಟಿ ಯೋಜನೆಯಿಂದ ನಮ್ಮ ಗೌರ್ಮೆಂಟಿಗೆ ಒಳ್ಳೆಯ ಹೆಸರಿದೆ.
ಸರ್, ಗ್ಯಾರಂಟಿ ನೋಡಿ ಸರ್, ಯಾರು ಹುಚ್ಚರಾಗಿದೆ, ಯಾವ ಹುಚ್ಚು ಸರ್ಕಾರನೂ ಮಾಡಲ್ಲ ಇದು. ಒಂಥರ ಹುಚ್ಚರ ಸರ್ಕಾರ ಕೂತಿದೆ ಅಲ್ಲ ರೀ. ಈಗಾಗಲೇ ಹೇಳಿದ್ದಾರೆ, ಇಲ್ಲಿಯ ತನಕ ಇವತ್ತೇ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ತನಕ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ. ಈ ತೊಂಬತ್ತಾರು ಸಾವಿರ ಕೋಟಿ ಬಿಟ್ಟಿಗಳಿಗೆ ಗ್ಯಾರಂಟಿಗಳು ಖರ್ಚು ಮಾಡಿದ್ರಿ ಅಂತ ಸಿದ್ದರಾಮಯ್ಯ, ನಾಚಿಕೆ ಆಗಲ್ಲ ನೀವು? ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯಿತು? ಹಾರಂಗಿ ಇವೆಲ್ಲ ಏನಾದವು? ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ಸಾಗಿದಾವೆ. ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಕೊಡಿ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ. ಹಾಂ, ಹೋಗ್ಲಿ ರೀ, ನೀವು ಎಪ್ಪತ್ತು ತೊಂಬತ್ತಾರು ಸಾವಿರ ಕೋಟಿ ಇಲ್ಲಿ ಕೆ ಆರ್ ನಗರದ ಶ್ರೀರಾಮ ಶುಗರ್ಸ್ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಬಾಗ್ಲಾಕಿ ಎಷ್ಟು ವರ್ಷ ಆಯಿತು? ಪಾಂಡವಪುರ ಏನೋ ಕುಂಟ್ಕೊಂಡು ಕುಂಟ್ಕೊಂಡು ಅದು ಮುಚ್ಚೋಯ್ತು. ಇವೆಲ್ಲ ಎಷ್ಟು ಎಷ್ಟು ಎಂಪ್ಲಾಯ್ಮೆಂಟ್ನ ಜನ್ರೇಟ್ ಮಾಡ್ತವೆ, ಇಕನಾಮಿಕಲ್ ಆ್ಯಕ್ಟಿವಿಟೀಸ್ನ ಜನ್ರೇಟ್ ಮಾಡ್ತವೆ. ನಿಮಗೇನು ಬುದ್ಧಿ ಇಲ್ಲೇನ್ರಿ ಸಿದ್ದರಾಮಯ್ಯ? I am one of the best finance minister ಅಂತ ಬೊಗಳೆ ಹೊಡಿತೀರ ನೀವು. ಈ ದುಡ್ಡನ್ನು ತೊಂಬತ್ತಾರು ಸಾವಿರ ಕೋಟಿ ಯಾಕೆ ಅವತ್ತು ನೀವು ಮಾಡಿಬಿಟ್ಟಿದ್ದೀರಾ, ವಾಪಸ್ ತಗೊಳಕ್ಕೆ ಆಯ್ತಾ ಇಲ್ಲ ಇವತ್ತು? ಎಲ್ಲರೂ ಉಂಟೇನ್ರಿ? ಯಾರ ದುಡ್ಡು ಸಿದ್ದರಾಮಯ್ಯ? ಜನರ ತೆರಿಗೆಯ ಹಣ ಇದು. ಯಾರೋ ನೀವು ನಿಮ್ಮ ಮಂತ್ರಿಗಳ ಮನೆ ಹಣ ದುಡ್ಡಲ್ಲಪ್ಪ, ಮಂತ್ರಿಗಳ ಮನೆ ದುಡ್ಡಲ್ಲ ಇದು, ಜನರ ತೆರಿಗೆ ಹಣನ ಇವತ್ತು ಈ ತಿರಿ ಈ ರೀತಿ ಪೋಲ್ ಮಾಡ್ತಾ ಇದ್ದೀರ. ಹ ಏನೇ ಆದರೂ ಒಂದು ಮಾನದಂಡ ಇರುತ್ತೆ. ಒಂದು ಓಲ್ಡ್ ಏಜ್ ಪೆನ್ಷನಿಗೆ ಮಾನದಂಡ ಇದೆ. ನಿನಗೆ ನೋಡಪ್ಪ, ಓಲ್ಡ್ ಏಜ್ ಪೆನ್ಷನ್ ಅವನಿಗೆ ನಿನಗೆ ಅರವತ್ತೈದು ವರ್ಷ ಆಗಿರಬೇಕು ಅಂತ. ಅಂದರೆ ಅಂಗವಿಕಲರಿಗೆ ಇಷ್ಟು ಪರ್ಸೆಂಟ್ ಅಂಗವಿಕಲ. ಇಲ್ಲಿ ಏನೂ ಇಲ್ವಲ್ರಿ. ಚೀಫ್ ಸೆಕ್ರೆಟ್ರಿಗೂ ಎರಡು ಸಾವಿರ ರೂಪಾಯಿ ಕೊಡ್ಬೋದು ನೀವು. ಅವಳು ಹೆಣ್ಮಗಳೇ ಅಲ್ವೇ? ಅವಳು ಹೆಣ್ಮಗಳೇ ತಾನೆ. ಸು ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಯಾವ ಮಾನದಂಡನೂ ಇಲ್ಲ. ಎಲ್ಲಾದರೂ ಈ ಥರ ಸ ಇದ್ರ ಹುಚ್ಚು ಸರ್ಕಾರ ಇದ್ರಿ ಇದು.